ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ವಿಶ್ವವಸು ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಯುಗದ ಆದಿ, ಸಂವತ್ಸರದ ಆದಿ, ಎಲ್ಲೆಡೆಯೂ ಹೊಸತನ, ಹೊಸ ಹುರುಪು, ನಾವೀನ್ಯತೆ, ನವೋಲ್ಲಾಸ ಎಲ್ಲವನ್ನ ಸಂಭ್ರಮಿಸುವಂಥ ಚೈತ್ರ ಮಾಸದ ಪರ್ವಕಾಲ. ಸಂವತ್ಸರಾದಿಯನ್ನ ಅನೇಕ ಜಾಗಗಳಲ್ಲಿ ವಿಶೇಷ ರೀತಿಯಲ್ಲಿ ಆಚರಣೆಯನ್ನ ಮಾಡ್ತಾರೆ. ಯುಗದ ಆದಿಯನ್ನ, ಸಂವತ್ಸರವನ್ನ ಈ ಒಂದು ಹೊಸ್ತಿಲಿನಲ್ಲಿ ನಾವೆಲ್ಲರೂ ಕೂಡ ಆಸ್ವಾದಿಸುವಂತಹ ಈ ವಿಶೇಷ ಪರ್ವಕಾಲದ ಸುದಿನದಂದು ಯುಗಾದಿ ಮತ್ತು ಪಂಚಾಂಗ ಅನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ವಿಶೇಷ ಕಾರ್ಯಕ್ರಮದೊಂದಿಗೆ ನಾವಿಂದು ಹಾಜರಾಗಿದ್ದೇವೆ. ಗ್ರಹಗಳ ಚರಣ ಹೇಗಿರುತ್ತೆ, ಅದರ ಜೊತೆ ಗ್ರಹ ಗತಿಗಳು, ನಮ್ಮ ಗ್ರಹಚಾರ ಹೇಗಿರುತ್ತೆ ಅಂತ ತಿಳ್ಕೊಳ್ಳಿಕ್ಕೂ ಇಂತಿಷ್ಟು ಸಮಯ ಅಂತ ಮೀಸಲಿಡ್ತೀವಿ. ಪಂಚಾಂಗಕ್ಕಾಗಿ ನಾವು ವಿಶೇಷ ಪೂಜೆಯನ್ನು ಸಲ್ಲಿಸ್ತೀವಿ. ಆದ್ರೆ ನಿಜವಾಗ್ಲೂ ಪಂಚಾಂಗ ಅಂದ್ರೆ ಏನು, ಏನದ್ರಿಂದ ಇದು ಕೂಡಿರುತ್ತೆ, ಇದರ ಹಿಂದೆ ಇರುವಂತಹ ವೈಜ್ಞಾನಿಕ ಹಾಗೂ ವೈಚಾರಿಕ ಪ್ರಜ್ಞೆಯ ಮಹತ್ವವೇನು ಅಂತ ತಿಳಿಸ್ಕೊಡುವಂತಹ ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯತೆಯಿಂದ ಬರಮಾಡ್ಕೊಳ್ತಾ ಇದ್ದೀವಿ. ಯುಗಾದಿಯ ಸಂವತ್ಸರದ ಈ ಹೊಸ್ತಿಲಿನಲ್ಲಿರುವಂತಹ ಎಲ್ಲ ವಿಶೇಷವಾದಂತಹ ವೀಕ್ಷಕರಿಗೂ ಕೂಡ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮದ ವಿಶೇಷತೆಯನ್ನ ಮಾಹಿತಿ ಮಾರ್ಗದರ್ಶನದೊಂದಿಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮೊಂದಿಗೆ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಿದ್ದಾರೆ. ಎರಡೂವರೆ ದಶಕಗಳ ಕಾಲದಷ್ಟು I T ಕ್ಷೇತ್ರದಲ್ಲಿ ವಿಶೇಷ ರೀತಿಯನ್ನ ಸೇವೆಯನ್ನ ಸಲ್ಲಿಸಿ ಪಂಚಾಂಗದಲ್ಲಿ ಬಹು ವಿಶೇಷ ರೀತಿಯಾದಂತಹ ಆಸಕ್ತಿಯನ್ನ ಹೊಂದಿ ನಮ್ಮೆಲ್ಲರಿಗಾಗಿ ಹೊಸತನವನ್ನ ತಂದಿದ್ದಾರೆ. ಏನಿದು ಅನ್ನೋದನ್ನ ತಿಳಿಸ್ಕೊಡ್ಲಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಗೌರವಪೂರ್ವಕವಾಗಿ ಬರಮಾಡಿಕೊಳ್ಳೋಣ ಶ್ರೀ ಹರಿನಾಥ್ ರೇಣುಕಾಮೂರ್ತಿರವನ್ನ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ನಮಸ್ತೆ. ಆಯುಷ್ ಟಿವಿಯ ವೀಕ್ಷಕರೆಲ್ಲರಿಗೂ ವಿಶ್ವಾವಸು ಸಂವತ್ಸರದ ಶುಭಾಶಯಗಳು.
ಮೊದಲನೇದಾಗಿ, ಹಬ್ಬ ಎಂದಾಕ್ಷಣ ಎಲ್ಲೆಡೆ ನಮ್ಮಲ್ಲಿ ಸಂಭ್ರಮ ಇರುತ್ತೆ. ಹೊಸ ಬಟ್ಟೆಯಿಂದ ಆಚರಣೆಯನ್ನ ಆರಂಭ ಮಾಡ್ತೀವಿ. ವರ್ಷದ ಮೊದಲನೆಯ ದಿನ ನಾವು ಆಚರಿಸುವಂತ ಈ ಹಬ್ಬ ನಮ್ಮ ಮನಸ್ಸಿನ ಸಿದ್ಧತೆ, ಮಾನಸಿಕತೆ ಹಾಗೂ ಪ್ರಕೃತಿಯಲ್ಲಾಗುವಂತ ಧನಾತ್ಮಕ ಚೈತನ್ಯ, ಇದನ್ನ ನಾವು ಪರಿಪಕ್ವವಾಗಿ ಪಡ್ಕೊಳ್ಬೇಕಂದ್ರೆ ಪಂಚಾಂಗ ಶ್ರವಣವನ್ನ ಹಿರಿಯರಿಂದ ಕೇಳ್ತೀವಿ. ಈಗಿನ ದಿನಮಾನಗಳಲ್ಲಿ ನಾವು ಟಿವಿ ಮಾಧ್ಯಮಗಳು, ಇತರೆ ಮಾಧ್ಯಮಗಳಿಂದಲೂ ಕೇಳಿ ತಿಳಿತೀವಿ. ಪಂಚಾಂಗ ಅಂದ್ರೆ ಹಾಗಿದ್ರೆ ಏನು?
ಕರೆಕ್ಟ್. ಪಂಚಾಂಗ ಶ್ರವಣ ಎಲ್ಲ ನಾವು ತಿಳ್ಕೊತೀವಿ, ಆದರೆ ಈ ದಿನ ನಾವು ಪಂಚಾಂಗನೇ ಏನು ಅಂತ ತಿಳ್ಕೊಳ್ಳೋಣ. ನಾವು ಪಂಚಾಂಗ ಅರ್ಥ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ನಮ್ಮ ಸೌರಮಂಡಲವನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ ಈಗ ವೈಜ್ಞಾನಿಕ ಪ್ರಕಾರ. ಅದಕ್ಕಂತ ನೋಡಿ, ಇಲ್ಲಿ ಇದು ಭೂಮಿ ಆಯ್ತಾ, ಭೂಮಿ ಮತ್ತೆ ಇದು ಚಂದ್ರ ಅಂತ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಅವ್ರದ್ದು ಇದರ ಸೈಜ್ ಇಷ್ಟೇ ಇರುತ್ತೆ. ಈಗ ಚಂದ್ರ ಭೂಮಿ ಸುತ್ತಲ ಸುತ್ತಾ ಇರ್ತಾನೆ ಈ ರೀತಿ. ಈಗ ಚಂದ್ರ ಯಾವುದೇ ಸಮಯದಲ್ಲಿ ಎಲ್ಲಿದ್ದಾನೆ ಅಂತ ಹೇಳೋದಕ್ಕೆ ನಾವು ನಕ್ಷತ್ರಗಳ ಸಹಾಯ ಪಡಿತೀವಿ. ಆ ನಕ್ಷತ್ರಗಳನ್ನ ರಾಶಿ ಅಂತ ಬಾಗಿ ವಿಭಾಗಿಸಿರ್ತೀವಿ. ಆ ನಕ್ಷತ್ರದಲ್ಲಿ ಹನ್ನೆರಡು ರಾಶಿಗಳನ್ನ ಗುರುತಿಸಿರೋದು, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯೆ ಅಂತ. ಮತ್ತೆ ಅದನ್ನ ಮತ್ತೆ ಇನ್ನೊಂದು ವಿಭಾಗ ಮಾಡಿರ್ತೀವಿ, ನಕ್ಷತ್ರಗಳು ಅಂತ. ನಕ್ಷತ್ರ ಇಲ್ಲಿ ಅಂದ್ರೆ ಒಂದು ಪಾಯಿಂಟೆಡ್ ನಕ್ಷತ್ರ ಅಲ್ಲ, ಸ್ಟಾರ್ ಅಂತ ಅಲ್ಲ. ನಕ್ಷತ್ರ ಅಂದ್ರೆ ಆ ಆಕಾಶದಲ್ಲಿ ಒಂದು ಪ್ರದೇಶ ಅಂತ ಹದಿಮೂರು ಪಾಯಿಂಟ್ ಮೂರು ಮೂರು ಡಿಗ್ರೀಸ್ ಪ್ರದೇಶವನ್ನು ಒಂದು ನಕ್ಷತ್ರ ಅಂತಾರೆ. ಅದರಲ್ಲಿ ಪ್ರತಿಯೊಂದು ನಕ್ಷತ್ರದಲ್ಲೂ ಒಂದು ನಕ್ಷತ್ರ ಇರುತ್ತೆ, ಅದು ಯೋಗತಾರೆ ಅಂತಾರೆ. ಈಗ ನಾವು ಈ ಚಂದ್ರ ಈ ತರ ಸುತ್ತುತ್ತಾ ಇದ್ದಾನೆ ಅಂದಾಗ ಚಂದ್ರ ಎಲ್ಲಿದ್ದಾನೆ ಅಂದ್ರೆ ನಾವಾಗ ಹೇಳ್ಬೋದು, ಈಗ ಮೇಷ ರಾಶಿಯಲ್ಲಿದ್ದಾನೆ, ಅಶ್ವಿ ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ, ಈಗ ಕಟಕ ರಾಶಿಯಲ್ಲಿದ್ದಾನೆ, ಈಗ ಆಶ್ಲೇಷ ನಕ್ಷತ್ರದಲ್ಲಿದ್ದಾನೆ ಅಂತ ಪ್ರತಿದಿನ ಒಂದೊಂದು ದಿನ. ಈಗ ಚಂದ್ರ ಒಂದು ಸುತ್ತು ಹಾಕ್ಬೇಕಂದ್ರೆ ಇಪ್ಪತ್ತೇಳು ದಿನ ಆಗುತ್ತೆ. ಇಪ್ಪತ್ತೇಳು ದಿನ ಯಾಕೆಂದ್ರೆ ಒಂದು ನಕ್ಷತ್ರದಿಂದ ಶುರು ಮಾಡಿ, ಈಗ let's say ಆರ್ದ್ರ ನಕ್ಷತ್ರದಿಂದ ಶುರು ಮಾಡಿ ಎಲ್ಲಾ ನಕ್ಷತ್ರಗಳನ್ನ ನೋಡ್ಕೊಂಡು ಬಂದು ಮತ್ತೆ ಆರ್ದ್ರ ಆರ್ದ್ರ ನಕ್ಷತ್ರಕ್ಕೆ ಬರ್ಬೇಕಾದ್ರೆ ಇಪ್ಪತ್ತೇಳು ದಿನ ಆಗುತ್ತೆ. ಸುಮಾರು ಇಪ್ಪತ್ತೇಳು ದಿನ ಆಗೋದ್ರಿಂದನೇ ಅಲ್ಲಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಜೋಡಿ ವಿಭಾಗಿಸ್ಕೊಂಡಿರೋದು. ಈಗ ಚಂದ್ರ ಈ ರೀತಿ ಸುತ್ತದು. ಈಗ ಭೂಮಿ ಭೂಮಿ ಸೂರ್ಯನ ಸುತ್ತಲೂ ಸುತ್ತುತ್ತಾ ಇರುತ್ತೆ ಅಂದಾಗ ನಾವು ಭೂಮಿಯಿಂದ ನಾವು ಸೂರ್ಯನ ನೋಡಿದಾಗ ಸೂರ್ಯನ ನಾವು ಬೇರೆ ಬೇರೆ ರಾಶಿಗಳಲ್ಲಿ ನಾವು ಗುರುತಿಸಬಹುದು. ಈಗ ಸೂರ್ಯ ಕಟಕ ರಾಶಿಯಲ್ಲಿದ್ದಾನೆ, ಇನ್ನು ಒಂದು ತಿಂಗಳಾದ್ಮೇಲೆ ಸೂರ್ಯ ಸಿಂಹ ರಾಶಿಗೆ ಹೋಗ್ತಾನೆ, ಆಮೇಲೆ ಕನ್ಯಾ ರಾಶಿಗೆ ಹೋಗ್ತಾನೆ, ತುಲಾ ರಾಶಿಗೆ ಹೋಗ್ತಾನೆ ಅಂತ. ಈಗ ಸೂರ್ಯನು ಈ ಥರನೇ ಗುರುತಿಸಬಹುದು. ಇದೇ ರೀತಿ ನಮ್ಗೆ ಕಾಣೋ ಪ್ರತಿಯೊಂದು ಗ್ರಹಗಳನ್ನ ಕಡೆ ಯಾವ್ಯಾವ ರಾಶಿಯಲ್ಲಿದ್ದಾನೆ ಅಂತ ಹೇಳ್ತೀವಲ್ಲ, ಇದೇ ಪದ್ಧತಿಯನ್ನು ವಿವರವಾಗಿ ವಿವರಿಸಿರೋದೇ ಪಂಚಾಂಗ. ಇನ್ನೊಂದು, ಈಗ ಭೂಮಿ ಈ ರೀತಿ ತನ್ನ ಕಕ್ಷೆ ಮೇಲೆ ಈ ರೀತಿ ದಿನ ಪ್ರತಿದಿನ ಸುತ್ತುತ್ತಾ ಇರುತ್ತೆ. ಇದರಲ್ಲಿ ಒಂದು ವಿಶೇಷ ಏನಂದ್ರೆ ಇದರಿಂದನೇ ನಮಗೆ ದಿನ ಮತ್ತೆ ರಾತ್ರಿನೂ ಉಂಟಾಗೋದು. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಒಂದು ಸಲ ನಾವು ಇಪ್ಪತ್ನಾಲ್ಕು ಗಂಟೆ ಸುತ್ತಿದಾಗ ನಾವು ಎಲ್ಲಾ ರಾಶಿನ ಒಂದ್ಸಲ ನೋಡ್ತೀವಿ. ಯಾವುದೇ ಸಮಯದಲ್ಲಿ ಈಗ ಈಗ ನಮ್ಮ ಇಂಡಿಯಾ ಇಲ್ಲಿರ್ತೀವಿ, ನಮ್ಮ ಪೂರ್ವ ದಿಕ್ಕಿನಲ್ಲಿ ನೋಡಿದಾಗ ಯಾವುದೋ ಒಂದು ರಾಶಿ ಹುಟ್ಟುತ್ತಾ ಇರುತ್ತೆ. ಈಗ ಈಗ ಫಸ್ಟ್ ಪುಷ್ ಪುಷ್ ಇದು ಕಟಕ ರಾಶಿ ಹುಟ್ಟುತ್ತಾ ಇದೆ, ಸಿಂಹ ರಾಶಿ ಹುಟ್ಟುತ್ತಾ ಇದೆ, ಕನ್ಯಾ ರಾಶಿ ಹುಟ್ಟುತ್ತಾ ಇದೆ. ಆ ಥರ ಯಾವುದು ಹುಟ್ಟುತ್ತಾ ಆ ಪೂರ್ವ ದಿಕ್ಕಿನಲ್ಲಿ ಯಾವ ರಾಶಿಯಲ್ಲಿ ಯಾವ ಜಾಗದಲ್ಲಿ ಇರುತ್ತೋ ಅದನ್ನೇ ಉದಯ ಲಗ್ನ ಅಂತಾರೆ ಅಥವಾ ಲಗ್ನ ಅಂತಾರೆ.
ಅಂದ್ರೆ ಸೂರ್ಯೋದಯವಾಗುವಂಥ ರಾಶಿ ಯಾವುದು?
ಅಲ್ಲಲ್ಲ, ಸೂರ್ಯೋದಯವಾಗುವಂಥ ರಾಶಿ ಅದೊಂದು. ಬಟ್ ಇದು ಪ್ರತಿ ಕ್ಷಣದಲ್ಲಿ, ಮಧ್ಯಾಹ್ನದಲ್ಲೂ ಅಷ್ಟೇ ನಾವು ಉತ್ತರ ದಿಕ್ಕಿ ಪೂರ್ವ ದಿಕ್ಕಿನಲ್ಲಿ ನೋಡ್ತೀವಿ, ಅಲ್ಲೊಂದು ರಾಶಿ ಇರುತ್ತೆ. ಯಾಕಂದ್ರೆ ತಿರುಗ್ತಾ ಇರ್ತೀವಲ್ಲ, ರಾತ್ರಿ ಒಂದು ಮಧ್ಯರಾತ್ರಿಯಲ್ಲಿ ಒಂದು ಮೂರು ಗಂಟೆಯಲ್ಲಿ ಅಥವಾ ಎರಡು ಗಂಟೆಯಲ್ಲಿ ನೋಡಿದಾಗಲೂ ಒಂದು ರಾಶಿ ಇರುತ್ತೆ ಪೂರ್ವ ದಿಕ್ಕಿನಲ್ಲಿ. ಯಾವುದೇ ಕ್ಷಣದಲ್ಲಿ ಯಾವ ರಾಶಿ ಪೂರ್ವ ದಿಕ್ಕಿನಲ್ಲಿ ಇರುತ್ತೋ ಅದನ್ನೇ ಲಗ್ನ ಅನ್ನೋದು. ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ರತಿಯೊಂದು ಎರಡೆರಡು ಗಂಟೆಗೆ ಒಂದೊಂದು ಹೆಸರು ಬಂದ್ಬಿಡ್ತು. ಓ, ಇದು ಈಗ ಈಗ ಏನ್ ಲಗ್ನ ನಡೀತಾ ಇದೆ ಅಂದ್ರೆ ಈಗ ಸಿಂಹ ಲಗ್ನ ನಡೀತಾ ಇದೆ, ಈಗ ಕನ್ಯಾ ಲಗ್ನ ನಡೀತಾ ಇದೆ, ಆ ಈಗ ಮಿಥುನ ಲಗ್ನ ನಡೀತಾ ಇದೆ. ಆ ಥರ ನಕ್ಷತ್ರ ಅರ್ಥ ಮಾಡ್ಕೊಂಡ್ವಿ, ಲಗ್ನ ಅರ್ಥ ಮಾಡ್ಕೊಂಡ್ವಿ, ರಾಶಿ ಅರ್ಥ ಮಾಡ್ಕೊಂಡ್ವಿ. ಇನ್ನು ತಿಥಿ ಅನ್ನೋದಿದೆ. ತಿಥಿ ಅಂದ್ರೆ ಈಗ ಸೂರ್ಯ ಇಲ್ಲಿದ್ದಾನೆ ಅಂದ್ಕೊಳ್ಳಿ, ಈಗ ಚಂದ್ರ ಈ ಕಡೆ ಬಂದಾಗ ನಮಗೆ ಚಂದ್ರ ಬರೀ ಕಪ್ಪಾಗಿ ಕಾಣ್ತಾನೆ, ಅವತ್ತು ಕಾಣೋದೇ ಇಲ್ಲ, ಅದೇ ಅಮಾವಾಸ್ಯೆ ಆಗುತ್ತೆ. ಚಂದ್ರ ಈ ಥರ ಸುತ್ಕೊಂಡು ಬಂದಾಗ ಅದು ಅಮಾವಾಸ್ಯೆ, ಆಮೇಲೆ ಬೇರೆ ಬೇರೆ ತಿಥಿಗಳು ಬರುತ್ತೆ. ಈ ಕಡೆ ಬಂದಾಗ ಚಂದ್ರ ನೋಡಿ ಪೂರ್ತಿ ಪೂರ್ತಿ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳುತ್ತೆ, ಅದೇ ಪೌರ್ಣಮಿ ಅಂತೀವಿ. ಈಗ ಪೌರ್ಣಮಿಯಿಂದ ಅಮಾವಾಸ್ಯೆಗೆ ಹೋಗ್ಬೇಕಾದ್ರೆ ಚಂದ್ರ ಕಪ್ ಚಂದ್ರ ಕಪ್ಪಾಗಿ ಹೋಗ್ತಾನೆ, ಅದೇ ಕೃಷ್ಣ ಪಕ್ಷ. ಮತ್ತೆ ಅಮಾವಾಸ್ಯೆಯಿಂದ ಪೌರ್ಣಮಿಗೆ ಹೋಗ್ಬೇಕಾದ್ರೆ ಚಂದ್ರನ ಬೆಳಕು ಜಾಸ್ತಿ ಆಗ್ತಾ ಬರುತ್ತೆ ರಾತ್ರಿ ರಾತ್ರಿ, ಅದನ್ನ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಂತಾರೆ. ಶುಕ್ಲ ಅಂದ್ರೆ ಬೆಳಕು ಜಾಸ್ತಿ ಆಗ್ತಾ ಇರೋದು, ಬೆಳ್ಳನೆಯದು.
ಸೊ ಇದು ಪಂಚಾಂಗದ ಮೂಲಭೂತ ತತ್ವಗಳು. ಇದಲ್ಲದೆ ಯೋಗ, ಕರ್ಣ, ಇನ್ನು ಏನೇನೋ ವಿಶೇಷ ವಿಶೇಷ ಇದು ಇರುತ್ತೆ ತತ್ವಗಳು. ಬಟ್ ಇಷ್ಟು ಇದು ಮೂಲಭೂತ ತತ್ವ, ಸ್ಥೂಲ ಪರಿಚಯ.
ಪಂಚಾಂಗದ ಒಂದು ಸ್ಥೂಲ ಪರಿಚಯವನ್ನ ನಾವೀಗ ತಿಳ್ಕೊಂಡ್ವಿ.
ಎಸ್,
ಇನ್ನ ಇದ್ರ ಜೊತೆ ನೋಡೋದಾದ್ರೆ ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ನಾವು ಕಲ್ತಿರ್ತೀವಿ, ಸೂರ್ಯ ಚಂದ್ರ ಅನ್ನೋದು ಸೂರ್ಯ ಗ್ರಹ ಅಲ್ಲ, ಪಂಚಾಂಗದ ರೀತಿಯಲ್ಲಿ ನೋಡೋ ತರ ಅದು ಒಂದು ನಕ್ಷತ್ರ. ಅದೇ ರೀತಿ ಚಂದ್ರ ಅದು ಉಪಗ್ರಹ. ಆದ್ರೆ ಪಂಚಾಂಗದಲ್ಲಿ ನೋಡುವಾಗ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಅದನ್ನ ಗ್ರಹಗಳ ಲೆಕ್ಕಕ್ಕೆ ತರ್ತೀವಿ. ಸೂರ್ಯನನ್ನ ಗ್ರಹಗಳ ಅಧಿಪತಿ ಅಂತೀವಿ. ಸೊ ಇದನ್ನು ಉಪಗ್ರಹ ಅನ್ನಲ್ಲ, ಇದನ್ನು ಕೂಡ ಚಂದ್ರನನ್ನು ಗ್ರಹ ಅಂತೀವಿ. ಈ ವ್ಯತ್ಯಾಸ ಹಾಗೂ ಸಾಮ್ಯತೆ ಏನನ್ನ ನಾವು ಅರ್ಥಕೊಳ್ಬೇಕು ಆಕ್ಚುಲಿ?
ಇಲ್ಲಿ ಏನು ತಪ್ಪಾಗಿರೋದು ಅಂದ್ರೆ, ಗ್ರಹ ಅಂದ್ರೆ ನಾವು ಇಂಗ್ಲೀಷ್ನಲ್ಲಿ ಪ್ಲಾನೆಟ್ ಅಂದ್ಬಿಟ್ಟು ಅದನ್ನ ಈಕ್ವೇಟ್ ಮಾಡ್ಬಿಟ್ಟಿದ್ದೀವಿ. ಗ್ರಹ ಅಂದ್ರೆ ಪ್ಲಾನೆಟ್ ಅಲ್ಲ. ಇಂಗ್ಲೀಷಲ್ಲಿ ಪ್ಲಾನೆಟ್ ಅಂದ್ರೆ ವಾಂಡರರ್. ವಾಂಡರರ್ ಅಂದ್ರೆ ಎಲ್ಲೋ ಓಡಾಡೋ ಓಡಾಡೋ ಆಬ್ಜೆಕ್ಟ್, ಚರಣ ಅಂತಂದ್ರೆ. ನಮಗೆ ಗ್ರಹ ಅಂದ್ರೆ ನಮ್ಮ ಶಾಸ್ತ್ರದ ಪ್ರಕಾರ, ನಮ್ಮ ವಿಜ್ಞಾನದ ಪ್ರಕಾರ ಗ್ರಹ ಅಂದ್ರೆ ಆಕಾಶದಲ್ಲಿರೋ ಈ ಕಾಯಗಳು ನಮ್ಮ ಜೀವನದ ಮೇಲೆ ಯಾವ ರೀತಿ ಪ್ರಭಾವ ಇದೆ, ಯಾ ಈ ಪ್ರಭಾವ ಇರೋದನ್ನೆಲ್ಲ ನಾವು ಗ್ರಹಗಳು ಅಂತೀವಿ. ಅದರಲ್ಲಿ ನಮಗೆ ಏಳು ಗ್ರಹಗಳಿವೆ. ಏಳು ಭೌತಿಕ ಗ್ರಹಗಳು ಅಂದ್ರೆ ಫಿಸಿಕಲ್ ಆಬ್ಜೆಕ್ಟ್ಸ್ ಏಳು. ಅದು ಸೂರ್ಯ, ಚಂದ್ರ, ಮತ್ತೆ ಬುಧ, ಶುಕ್ರ, ಶನಿ ಈ ಥರ. ಮತ್ತೆ ಎರಡು ಏನು ಹೇಳ್ಬೋದು, ಮ್ಯಾಥಮೆಟಿಕಲ್ ನೋಟ್ಸ್ ಅಂತಾರೆ. ಅದು ರಾಹು ಮತ್ತೆ ಕೇತು. ಅದು ನಿಜವಾಗ್ಲೂ ಭೌತಿಕ ಗ್ರಹಗಳಲ್ಲ, ಬಟ್ ಅದು ಅದನ್ನು ಚಲನೆ ವಲನೆ ಇರುತ್ತೆ. ನೀವು ಮ್ಯಾಥಮೆಟಿಕಲ್ ಆಗಿ ಪ್ರೂವ್ ಮಾಡ್ಬೋದು ಅದು. ಅದು ಛಾಯಾಗ್ರಹ, ವೆರಿ ಕರೆಕ್ಟ್, ಛಾಯಾಗ್ರಹಗಳು ಅಂತೀವಿ.
ಸೊ ಅದು ಛಾಯಾಗ್ರಹಗಳು ಅಂತ.
ಸೊ ಈ ರೀತಿ ಒಂಬತ್ತು ಗ್ರಹಗಳು, ಈ ಒಂಬತ್ತು ಗ್ರಹಗಳು ನಮ್ಮ ಜೀವನದ ಮೇಲೆ ಅತಿ ಪ್ರಭಾವ ಇದೆ ಅಂತ ಕಂಡುಹಿಡಿದು ಅದನ್ನೇ ನಾವು ಉಪಯೋಗಿಸಿ ಅದು ಪಂಚಾಂಗ ಪದ್ಧತಿಯಲ್ಲಿ ಅದರ ತುಂಬ ವಿವರಣೆ ಇದೆ. ಅದನ್ನ ಯಾವ ರೀತಿ ಆಕಾಶದಲ್ಲಿ ಎಲ್ಲಿ ನೋಡ್ಬೋದು, ಯಾವ ಟೈಮಿಗೆ ಎಲ್ಲಿ ಇರುತ್ತೆ, ಅದನ್ನೆಲ್ಲ ಪೂರ್ತಿಯಾಗಿ ಗಣನೆ ಮಾಡಿ ಆ ಗಣನೆ ಪೂರ್ತಿ ಪದ್ಧತಿಯನ್ನೆಲ್ಲ ವಿವರಿಸಿರ್ತಾರೆ. That is ಅದು ವಿಶೇಷ. ಇದೇ ಪಂಚಾಂಗ ಅಂದ್ರೆ.
ಯುಗಾದಿ ಮತ್ತು ಪಂಚಾಂಗ ವಿಶೇಷ ಕಾರ್ಯಕ್ರಮ ಮುಂದುವರಿಯಲಿದೆ ಕಿರು ವಿರಾಮದ ಬಳಿಕ.